All I want is some tender love from you, baby. Oh, been so long. Why you keeping me waiting? Why you keeping me waiting? All I want from you,
hi, hello, ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಈಗ ನೋಡ್ರಿ ಫ್ರೆಂಡ್ಸ, ಈಗ ರಾತ್ರಿ ಊಟಕ್ಕಂತಂದು ನಾನು ಇದು ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಿ ರೀ. ಸಾರಿ ಫ್ರೆಂಡ್ಸ, ಯಾಕಂದ್ರೆ ಇವತ್ತು ನಾನು ಡೇ ಬ್ಲಾಗ್ ಮಾಡಲೇ ಇಲ್ಲರಿಪ್ಪ, ನೈಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಸ್ವಲ್ಪ ಆರಾಮ ಇಲ್ದಂಗೆ ಆಗ್ಬಿಟ್ಟಿತ್ತು ರೀ. ಅದ್ರ ಸಂಬಂಧ ಮತ್ತು ನನಗೆ ಒಂಥರ ಗಂಟ್ಲು ಹಿಡ್ದಂಗೆ ಆಗ್ಬಿಟ್ಟೈತ್ರಿ. ಅದು ಸ್ವಲ್ಪ ನೀರು ಎಲ್ಲ ಚೇಂಜ್ ಆಗಿ ನೆಗಡಿ ಆದಂಗೆ ಆಗಿ, ಅಂದ್ರಾಗ ಈ ಕ್ಲೈಮೇಟೇ ಸರಿ ಇಲ್ಲರಿ. ಒಂದು ಹೊತ್ತು ಬಿಸಿಲಿದ್ರೆ ಒಂದು ಹೊತ್ತು ಇದು ಮಳೆ ಬಂದಂಗೆ ಆಕೈತ್ರಿ. ಎಲ್ಲ ತಂಪು ಹಿಡಿದು ಒಂಥರ ಇದು ಊರು ಊರು ಅಡ್ಡಾಡೇನಲ್ರಿ, ಅದನ್ನು ಒಂದು ಸ್ವಲ್ಪ ನೆಗಡಿ ಆದಂಗೆ ಆಗ್ಬಿಟ್ಟೈತ್ರಿ. ಸೊ ಈಗ ನೋಡಿರಿ, ರಾತ್ರಿ ನಾ ಊಟಕ್ಕಂತಂದು ಆಲೂಗಡ್ಡೆ ಪಲ್ಯ ಮಾಡಾಕತ್ತೀನಿ ರೀ. ಒಂದು ಸೈಡ್ ನಾನು ಹಾಲು ಬಿಸಿ ಮಾಡಾಕಟ್ಟೇನಿ ರೀ. ಒಂಚೂರು ಕಾಫಿ ಆದರೂ ಕುಡಿದ್ರಾತು ಅಂತಂದು. ಸೊ ಹಾಲು ಅಂತೂ ಬಿಸಿ ಆಗೈತ್ರಿ. ಸೊ ಹಾಲು ಬಿಸಿ ಆದಮೇಲೆ ಒಂದು ಅರ್ಧ ಕಿಲೋ ಅಷ್ಟು ಚಿಕನ್ ತರಿಸಿದ್ದೆ ರೀ, ಚಿಕನ್ ಕಬಾಬ್ ಮಾಡ್ಬೇಕಂತಂದು. ಯಾಕಂದ್ರೆ ಅದು ಮೊನ್ನೆ ಮಟನ್, ಕುರಿ ಮಟನ್ ಅವೆಲ್ಲ ತಂದು ಬಿಟ್ಟಿದ್ದಾರೆ ರೀ ಅವರೆಲ್ಲ. ಸೊ ಅದು ನಾವೆಲ್ಲ ಅದನ್ನು ತಿನ್ನಂಗಿಲ್ಲ ಏನಿಲ್ಲರಿಪ್ಪ. ಅದ್ರ ಸಂಬಂಧ ಮತ್ತೆ ಇವತ್ತು ಒಂದು ಅರ್ಧ ಕಿಲೋ ಅಷ್ಟು ಚಿಕನ್ ತರಿಸಿದ್ದಾರೆ. ಅದು ಪಲ್ಯಕ್ಕಲ್ರಿ, ಕಬಾಬ್ ಮಾಡಿದ್ರೆ ಆಯ್ತು ಅಂತಂದು. ಈಗ ನೋಡಿರಿ, ಸೊ ಕಬಾಬ್ ಮಾಡಾಕತ್ತೀನಿ. ಕಬಾಬ್ಗೆ ನೋಡಿರಿ ಏನೆಲ್ಲ ತೊಗೊಂಡೇನಿ. ಅರ್ಧ ಕಿಲೋ ಅಷ್ಟು ನಾನು ಚಿಕನ್ನ ಕ್ಲೀನಾಗಿ ಅದನ್ನು ಕಟ್ ಮಾಡಿ ಸ್ವಲ್ಪ ತೊಳ್ಕೊಂಡ್ಬಂದು ಇಟ್ಟೇನಿ ರೀ. ಅದು ನೀರು ಹೋಗಾಕಂತಂದು ಒಂಚೂರು ಬಸಿಯಾಕಂತಂದು ಬಿಟ್ಟಿದ್ದಾರೆ. ಅದಕ್ಕೆ ಚಿಕನ್ ಮಸಾಲ, ಆಮೇಲೆ ಚಿಕನ್ ಕಬಾಬ್ ಮಸಾಲ, ಇದು ಹಸಿಮೆಣ್ಸಿನ್ಕಾಯಿ, ಕಾರ್ನ್ಫ್ಲೋರು ಇವೆಲ್ಲ ಮಸಾಲೆ ತೊಗೊಂಡಿದ್ದಾರೆ. ಆಮೇಲೆ ಜಿಂಗರ್ ಗಾರ್ಲಿಕ್ ಪೇಸ್ಟ್, ಹಸಿಮೆಣ್ಸಿನ್ಕಾಯಿ ಅಂತೂ ಹಾಕಾಕತ್ತಿದ್ರೆ, ಯಾಕಂದ್ರೆ ಸ್ಪೆಷಲ್ ಅಲ್ರಿ ಅದು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಏನೋ ಖಾರ ಖಾರ ಖಾರವಾಗಿ ಚಲೋ ಇರ್ತಿರ್ತ, ರುಚಿ ಬರ್ತಾರೆ. ಅದ್ರ ಸಂಬಂಧ ಹಾಕಿದ್ದಾರೆ. ಸೊ ಈಗ ನೋಡಿರಿ, ಅರ್ಧ ಕಿಲೋ ಅಷ್ಟು ಚಿಕನ್ ಹಾಕ್ಕೊಂಡು ಈಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 6-7 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೇನೆ ರೀ. ಅದನ್ನು ಹಾಕಿ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಈಗ ಚಿಕನ್ ಮಸಾಲೆ ಪುಡಿ ಹಾಕ್ಕೊಳಕತ್ತೀನಿ ರೀ. ಅದನ್ನು ಹಾಕ್ಕೊಂಡ್ಮೇಲೆ ನಾನು ಕಬಾಬ್ ಮಸಾಲೆ ಪುಡಿನ ಹಾಕ್ಕೊತೀನಿ ರೀ. ನೋಡಿರಿ ಫ್ರೆಂಡ್ಸ, ಈಗ ಕಬಾಬ್ ಮಾಡಾಕಂತಂದು ಚಿಕನ್ ಮಸಾಲೆ ಹಾಕೀನಿ ರೀ. ಈಗ ಚಿಕನ್ ಮಸಾಲೆ ಹಾಕಿದ್ಮೇಲೆ ಈಗ ಕಬಾಬ್ ಪೌಡ್ರ್ ಐತ್ರಿ, ಅಂದ್ರೆ ಚಿಕನ್ ಮಸಾಲ ಕಬಾಬ್ ಪೌಡ್ರ್ ಐತ್ರಿ. ಈಗ ಇದನ್ನು ಹಾಕ್ಕೊಂಡ್ಬಿಡ್ತೀನಿ ರೀ, ಅಷ್ಟು ಹಾಕ್ಕೊಂತೇನೆ ರೀ ಅದ್ರ ಪುಡಿನ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರಾಕತ್ತೈತ್ರಿ. ಈಗ ನೋಡ್ರಿ, ಈ ಪುಡಿ ಎಷ್ಟಿತ್ತಲ್ರಿ ಅಷ್ಟು ಹಾಕೇನಿ, ಇನ್ನೂ ಕಮ್ಮಿ ಬೀಳ್ತೈತ್ರಿ ಅದು. ನಾನು ಕಾರ್ನ್ಫ್ಲೋರ್ ಹಾಕಾಕತ್ತೇನೆ ರೀ ಅದಕ್ಕೆ. ಕಾರ್ನ್ಫ್ಲೋರ್ ಹಾಕೋಕ್ಕಿಂತ ಮುಂಚೆ ನಾನೀಗ ಇದು ಜಿಂಗರ್ ಗಾರ್ಲಿಕ್ ಪೇಸ್ಟ್ ತೊಗೊತೀನಿ ರೀ.
ಇದು ಹಾಕಿದ ಮೇಲೆ ನೋಡಿರಿ, ಜಿಂಗರ್ ಗಾರ್ಲಿಕ್ ಪೇಸ್ಟ್ ಮನ್ಯಾಗ ಮಾಡಿದ್ದಿತ್ತು ರೀ ಅದು, ಅದನ್ನ ತೊಗೊಳಕತ್ತೇನೆ ನೋಡ್ರಿ. ಅದು ಖಾಲಿ ಆಗೈತ್ರಿ, ಮಾಡಿ ಇಡ್ಬೇಕೀಗ. ಮಳೆ ಸೌಂಡ್ ನೋಡ್ರಲ್ಲಿ ಎಷ್ಟು ಬರಾಕತ್ತೈತಿ. ಸೊ ಇದು ಹಾಕಿದ್ಮೇಲೆ ಈಗ ನಾನು ಇನ್ನೂ ಐಟಮ್ಸ್ ಭಾಳ ಅದಾವ್ರಿ. ಅದಕ್ಕೆ ಕಾರ್ನ್ಫ್ಲೋರ್ ಹಾಕಬೇಕು, ಖಾರ ಪುಡಿ ಹಾಕಬೇಕು. ಇನ್ನೂ ಸ್ವಲ್ಪ ಬೇಕಂದ್ರೆ ನನಗೆ ಕಲರ್ ಹಾಕೋಬೇಕು. ಕಲರ್ ಹಾಕ್ಕೊಂತೇನೆ ಒಂಚೂರು. ನೋಡ್ರಿ, ಅನ್ನ ಒಂದು ಅರ್ಧ ಗ್ಲಾಸ್ ಅಷ್ಟು ಏರ್ಸಿದ್ದೆ. ಸೊ ಅನ್ನ ರೆಡಿ ಆಗೈತಿ, ಬಂದ್ ಮಾಡಿಬಿಡ್ತೇನೆ ರೀ ಗ್ಯಾಸ್. ಈಗ ನೋಡ್ರಿ ಫ್ರೆಂಡ್ಸ, ಇದು ಫುಡ್ ಕಲರ್ ಇಲ್ರಿಪ್ಪ, ಮತ್ತು ಅದಕ್ಕೆ ಅದು ಸ್ಕಿಪ್ ಮಾಡಾಕತ್ತೇನೆ ರೀ. ಇದು ಖಾರ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕೊಳಕತ್ತೇನೆ ರೀ. ಅದು ಹಾಕಿದ ಮೇಲೆ ನಾನು ಕಾರ್ನ್ಫ್ಲೋರ್ ಹಾಕೊತೇನೆ ರೀ. ಒಂದು 4 ಚಮಚದಷ್ಟು ಕಾರ್ನ್ಫ್ಲೋರ್. ಕಾರ್ನ್ಫ್ಲೋರ್ ಹಾಕಿ ಮಾಡಿದ್ರೆ ಮಸ್ತ್ ಆಕ್ಕೈತ್ರಿ. ಇನ್ನು ತತ್ತಿ ಹಾಕ್ತಾರೆ ರೀ ಇದಕ್ಕೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತತ್ತಿ ನಾವು ತಿನ್ನಂಗಿಲ್ಲ ರೀ ಇದ್ರಾಗ ಹಾಕಿದ್ರೆ. ಸೊ ಅದಕ್ಕೆ ಹಾಕಂಗಿಲ್ಲ ರೀ ಅದೆಲ್ಲ. ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಕೈಲೇನ ಮಿಕ್ಸ್ ಮಾಡ್ಕೊಂಡು ಬಿಡ್ತೇನೆ ರೀ. ಇನ್ನು ಇದು ಫುಡ್ ಕಲರ್ ಹಾಕಿದ್ರೆ ಇನ್ನೂ ಮಸ್ತಾಗಿ ಕಾಣ್ತೈತ್ರಿ ಅದು ಕೆಂಪು ಅಂತ ಕಬಾಬ್. ಅದೊಂದು ಖಾಲಿ ಆಗೈತ್ರಿ, ಐತಿ, ಬಟ್ ಆರೆಂಜ್ ಕಲರ್ ಐತ್ರಿ ಅದು. ಆರೆಂಜ್ ಆರೆಂಜ್ ಆಗ್ಬಿಡ್ತಾವ್ರಿ ಅವು ಕಬಾಬ್ ಎಲ್ಲ. ನಾವು ಏನು ಈ ಮಸಾಲೆ ಏನು ಹಾಕಿರ್ತೇವಲ್ರಿ, ಇದ್ರಾಗ ಕಲಿಸ್ಬಿಡ್ಬೇಕ್ರಿ ಇದು. ಯಾಕಂದ್ರೆ ನೀರು ಹಾಕ್ಬಾರ್ದ್ರಿ, ನೀರು ಹಾಕಿದ್ರೆ ಮುಗೀತ್ರಿ, ಇದ್ರದ್ದು ಹದಾನ ಕೆಡ್ತೈತ್ರಿ. ಮೆಣಸಿನ್ಕಾಯಿ ಹಾಕ್ಬೇಕ್ರಿ, ಇನ್ನು ಮಸ್ತ್ ಆಕ್ಕವ್ರಿ ಇದಕ್ಕೆ. ಅದಕ್ಕೆ ನಾನು ಮೆಣಸಿನ್ಕಾಯಿ ಹಾಕೇನ್ರಿ, ಹಸಿ ಮೆಣಸಿನ್ಕಾಯಿ. ಆಮೇಲೆ ಕರಿಬೇವನ್ನು ಹಾಕ್ತಾರೆ ರೀ. ಸೊ ಕರಿಬೇವೆಲ್ಲ ನಾವು ಮಟನ್ ಚಿಕನ್ ಇವೆಲ್ಲ ಬಳಸಂಗಿಲ್ಲ ರೀ. ಇದು ನೋಡ್ರಿ, ಈಗ ಕಲಸಿದ್ದನ ಆತು. ಈ ಕಡೆ ಎಣ್ಣೆ ಕಾಯಾಕನು ಇಟ್ಟೇನ್ರಿ. ಸೊ ಇದು ಚಲೋತ್ತಂಗೆ ಎಣ್ಣೆ ಕಾದ್ಮೇಲೆ ಹಾಕೋಣಂತ್ರಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ರೀ. ಯಾಕಂದ್ರೆ ಇದು ಈ ಮಸಾಲೆ ಪೌಡ್ರ್ ಇರ್ತೈತಲ್ರಿ, ಇದ್ರಾಗೆಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಇರ್ತೈತ್ರಿ. ಅಂದ್ರೆ ನಾವು ಎಕ್ಸ್ಟ್ರಾ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿರ್ತೇವಲ್ರಿ, ಅದ್ರ ಸಂಬಂಧ ನಾನು ಮತ್ತು ಖಾರ ಪುಡಿ ಆಮೇಲೆ ಉಪ್ಪು ಅದನ್ನೆಲ್ಲ ಹಾಕ್ಕೊಂಡೆ ರೀ. ಆಮೇಲೆ ಜಿಂಗರ್ ಗಾರ್ಲಿಕ್ ಪೇಸ್ಟ್, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಎಕ್ಸ್ಟ್ರಾ ಹಾಕ್ಕೊಂಡೇನ್ರಿ ನಾನು ಇದಕ್ಕೆ. ಸೊ ಈಗ ಬಿಸಿ ಆಗಲಿ ರೀ, ಬಿಸಿ ಆಗೋ ಮಟ್ಟ ಅಂದ್ರೆ ವೇಟ್ ಮಾಡೋಣ್ರಿ ಒಂಚೂರು. ಹೊರಗಡೆ ಮಳೆ ನೋಡ್ರಿ ಎಷ್ಟು ಜೋರು ಬರಾಕತ್ತೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ತನಕ ತಂಪು ಹಿಡ್ದೈತ್ರಿ ಎಲ್ಲ ನೆಲ. ಅರ್ಬಿ ಎಲ್ಲ ತೊಗೊಂಡ್ ಬಂದು ಇಲ್ಲಿ ಈ ಕಡೆ ಹಾಕೇನ್ರಿ, ಯಾಕಂದ್ರ ಬೆಳಗ್ಗೆನ ಅರ್ಬಿ ಒಗದ್ ಹಾಕಿದ್ದೆ ರೀ. ಸೊ ಚಲೋ ಅದ, ಇದು ಚಲೋ ಆತ್ರಿ, ಈ ಕಡೆ ತೊಗೊಂಡ್ ಬಂದು ಹಾಕಿದ್ದೆ. ಇಲ್ಲಿಕ್ರ ಅರ್ಬಿ ಎಲ್ಲ ತೊಳೆದ್ ಬಿಡ್ತಿದ್ರು. ಇದು ನೋಡ್ರಿ ಎಲ್ಲಿ ತನಕ ತಂಪು ಹಿಡ್ದೈತಿ ನೋಡ್ರಿ, ಈ ಸೋಫಾ ತನಕನೂ ತಂಪು ಹಿಡ್ದೈತ್ರಿ ನೆಲ. ಮಳಿ ಬಂದ್ರೆ ಇದ ಹಣೆ ಬರ್ರಿ ಇಲ್ಲೇ.
ಈಗ ನೋಡ್ರಿ, ಎಣ್ಣೆ ಕಾದೈತಿ, ಒಂಚೂರು ಹಾಕಿದ್ದೆ ರೀ, ಬಿಸಿ ಆಗೈತಿಲ್ಲ ಅಂತಂದು. ಈಗ ನೋಡ್ರಿ, ಇದ್ರಾಗ ಕಬಾಬ್ ತೊಗೊಂಡು ಹಾಕ್ತೀನಿ ರೀ. ಇದು ಸಣ್ಣದೈತ್ರಿ ಸ್ವಲ್ಪ ಕಡಾಯಿ, ಒಂದು ನಾಲ್ಕು ನಾಲ್ಕು ಹಾಕ್ಕೋಬೇಕು ಬಿಡ್ರಿ. ಅದೇ ಇನ್ನೊಂದು ಕಡಾಯಿ ಐತ್ರಿ, ಅದ್ರಾಗ ಪಲ್ಯ ಮಾಡಿದ್ದೀನಿ, ಆಲೂಗಡ್ಡೆ ಪಲ್ಯ. ಎಣ್ಣೆ ಅಂತೂ ಮಸ್ತಾಗಿ ಬಿಸಿ ಆಗೈತ್ರಿ. ನಾನು ಗ್ಯಾಸ್ನ ಹೈ ಫ್ಲೇಮ್ದಾಗ ಇಟ್ಟಿದ್ದೀನಿ ರೀ. ಈಗ ನೋಡ್ರಿ, ಜಲ್ದಿ ಬೆಂದು ಬರ್ತಾವ್ರಿ. ಯಾಕಂದ್ರೆ ಚಲೋತ್ನಂಗೆ ಇದು ಎಣ್ಣೆ ಕಾದು ಬಿಟ್ರೆ ಬಾಂಡ್ಲಿ ಒಳಗೆ
ಖಡಕ್ಕಾಗಿ ಖಡಕ್ಕಾಗಿ ಕಬಾಬ್.
ಖಡಕ್ನ ಆಗಾಕತ್ತಾವ. ಸ್ವಲ್ಪ ಕಲರ್ ಇದು ಫುಡ್ ಕಲರ್ ಒಂದು ಕಮ್ಮಿ ಬಿದ್ದೈತ್ರಿ, ಇದಕ್ಕೆ ಹಾಕ್ಬಾರ್ದು ಅಂತಾರ. ಸೊ ನಾನು ಸ್ವಲ್ಪ ಕೆಂಪು ಕಾಣ್ತಿದ್ವಲ್ಲ ಕಬಾಬೆಲ್ಲ, ಅದಕ್ಕೆ ಆ ಫುಡ್ ಕಲರ್ ಹಾಕ್ಲಾರ್ದಕ್ಕೆ ನೋಡ್ರಿ ಒಂಥರ ಬೆಳ್ಳಗ ಕಾಣಕತ್ತವ್ರಿ. ಅದು ಖಾಲಿ ಆಗ್ಬಿಟ್ಟೈತ್ರಿ, ನಾನು ನೋಡೇ ಇಲ್ಲ. ಇದು ಚಲೋತ್ನಂಗೆ ಬೇಯಲಿ ರೀ ಅದು. ಈಗ ನೋಡ್ರಿ ಫ್ರೆಂಡ್ಸ, ಇದು ಆಗೈತ್ರಿ. ಈಗ ನಾವು ತಕೊಂಡ್ ಬಿಡನ್ರಿ. ಸೊ ನೋಡ್ರಿ ಎಷ್ಟು ಖಡಕ್ ಆಗ್ಯಾರ. ಇದನ್ನು ಈಗ ತಕೊಂಡ್ ಬಿಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಖಡಕ್ಕಾಗಿ ನಮ್ಮ ಕಬಾಬ್ ರೆಡಿ ಆದವು ರೀ. ಲೇಫ ಈ ಥರ ಖಡಕ್ ಆಗ್ಬೇಕು ರೀ ಅವು. ಈ ಥರ ಖಡಕ್ ಆದ್ರೆ ಒಂಚೂರು ಟೇಸ್ಟನ್ನು ಆಗ್ತಾವ್ರಿ ಅವು. ಈಗ ಇದೇ ಥರ ಎಲ್ಲವು ಕರ್ಕೊಂಡು ಬಿಡ್ತೀನಿ ರೀ. ಅದ್ರಾಗ ಸಣ್ಣ ಸಣ್ಣದು ಇರೋದಕ್ಕೆ ಇದು ಸ್ವಲ್ಪ ಲೇಟ್ ಆಗಿಬಿಡ್ತಾವ್ರಿ. ದೊಡ್ಡ ಕಡಾಯಿದಾಗ ಅಂದ್ರೆ ಒಂದು 2-3 ಸಲ ಆಗಿದ್ರೆ ಮುಗಿದು ಬಿಡ್ತಿದ್ರಿ. ಸ್ಪೆಷಲ್ ರೆಸಿಪಿ ರೀ ಇವತ್ತು ನಮ್ದು ಇದು ಚಿಕನ್ ಕಬಾಬ್ ರೆಸಿಪಿ. ಸಿಂಪಲ್ ಆಗಿರೋದು ಒಂದು ಚಿಕನ್ ಕಬಾಬ್ ರೆಸಿಪಿ ಇವತ್ತು. ಈ ಮಳೆ ಒಳಗೆ ಚಿಕನ್ ಕಬಾಬ್ ಬಿಸಿ ಬಿಸಿ ತಿಂದ್ಬಿಟ್ರೆ ಭಾಳ ಸೂಪರ್ ಇರುತ್ತೆ ರೀ. ಮಳೆ ಅಂತೂ ಸಿಕ್ಕಾಪಟ್ಟೆ ಹೊಡ್ಯಾಕತ್ತೈತ್ರಿ ಹೊರಗಡೆ, ಅಂದ್ರೆ ಬರಾಕತ್ತೈತಿ, ಹೊಡ್ಯಾಕತ್ತೈತೆ ಅಂದ್ರೆ ಬರಾಕತ್ತೈತ್ರಿ. ಈಗ ಎಲ್ಲ ಇದನ್ನು ಮಾಡ್ಕೊಂಡು ಬಿಡ್ತೀನಿ ರೀ. ಅಲ್ಲಿ ತನಕ ನೀವು ಕೂಡ ಆರಾಮ ಬ್ಲಾಗ್ ನೋಡ್ತಾ ಹಾಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಸೊ ಫೈನಲಿ ನೋಡ್ರಿ, ಈಗ ಲಾಸ್ಟ್ ಪಂತ್ ಹಾಕೀನಿ ಇದು. ಈಗ ಇದು ರೆಡಿ ಆಗಕ್ಕೆ ಬಂದೈತ್ರಿ. ಸೊ ಇಷ್ಟಾಗಿದಾವೆ ನೋಡ್ರಿ.
ಕಬಾಬ್ ನೋಡ್ರಿ ಹೆಂಗಾಗ್ಯಾವು. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ, ಹಾಗೆ ಕಮೆಂಟ್ ಮಾಡಿರಿ ಹೆಂಗಾಗಿದಾವ ಅನ್ನೋದು. ಸೊ ಅನ್ನ ಸಾರು ಜೊತೆ ರೊಟ್ಟಿ ಜೊತೆ ಅಂತೂ ನೆಂಚ್ಕೊಂಡು ತಿನ್ನಕ್ಕೆ ಮಸ್ತ್ ಆಗಾಕವ್ರಿ. ಈಗಂತೂ ಕಬಾಬ್ ಅಂತೂ ರೆಡಿ ಮಾಡಿದೆ ರೀ. ಅನ್ನ ಸಾರು ಎಲ್ಲ ರೆಡಿ ಮಾಡಿದ್ದೀನಿ ರೀ. ಅದನ್ನು ಮಾಡ್ಕೊಂಡೆ ಲಾಸ್ಟಿಗೆ ನಾನು ಇದನ್ನು ಕಬಾಬ್ ಮಾಡಕ್ಕಂತಂದು ನಿಂತ್ಕೊಂಡೆ ರೀ. ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ ರೀ ಆಮೇಲೆ. ಸೊ ತೆಗೇನ್ರಿ, ಫುಲ್ ರೆಡಿ ಆತು ನೋಡ್ರಿ. ಆಮೇಲೆ ಬೇಕಂದ್ರೆ ನಾವು ಊಟ ಮಾಡುವಾಗ, ಅಂದ್ರೆ ನಮ್ದು ಊಟ ಮಾಡೋದು ಲೇಟ್ ಆತಂದ್ರೆ ಒಂಚೂರು ನಾವು ಬಿಸಿ ಮಾಡಿಕೊಂಡು ತಿನ್ಬೋದು ರೀ. ಮತ್ತು ಹೋಟೆಲ್ದಾಗ ಹಂಗೆ ಮಾಡ್ತಾರೆ, ಅವ್ರು ಮಾಡಿಟ್ಟಿರ್ತಾರೆ. ಸೊ ನಾವು ಪಾರ್ಸೆಲ್ ತರಕ್ಕೆ ಹೋದ್ರೆ ಬಿಸಿ ಮಾಡಿ ಆವಾಗಿಂದ ಆವಾಗ ಕೊಡ್ತಾರೆ ರೀ ಅವರು. ಒಂಚೂರು ಎಣ್ಣೆ ಹೋಗಾಕ ಬಿಡ್ಬೇಕು. ಎಣ್ಣೆ ಒಂಚೂರು ಹೀರ್ಕೊಂಡಿಲ್ಲ ನೋಡ್ರಿ. ನಾನು ಎಷ್ಟು ಹಾಕೀನಿ ಎಣ್ಣೆ ಅಷ್ಟು ಐತ್ರಿ. ನೋಡ್ರಿ ಫ್ರೆಂಡ್ಸ, ಈಗ ಬಿಸಿ ಬಿಸಿ ಕಬಾಬ್ ರೆಡಿ ಆದವು ರೀ. ಒಂದು ಪ್ಲೇಟ್ನಾಗ ಹಾಕೀನ್ರಿ ಇದು. ಆ ಬಟ್ಟಲ್ದಾಗ ಹಾಕ್ಬಿಟ್ರೆ ನೀರು ಒಂಥರ ನೀರು ಬಿಟ್ಟಂಗೆ ಆಕ್ಕವ್ರಿ ಬಿಸಿಗೆ, ನಾವು ಮುಚ್ಚಿಟ್ಬಿಟ್ರೆ. ಅದ್ರ ಸಂಬಂಧ ಒಂಚೂರು ಆರ್ಲಿ ಅಂತಂದು ಹಂಗೆ ಒಂದು ಪ್ಲೇಟ್ನಾಗ ಹಾಕೇನ್ರಿ ನಾನು, ದೊಡ್ಡ ಪ್ಲೇಟ್ನಾಗ.